ಶ್ರೀರಾಮ್, ಜೈ ಗುರುದೇವ. ಇವತ್ತು ದೇವರಿಗೆ ಹಾಕುವಂಥ ಬತ್ತಿ ಅಂದರೆ ಹತ್ತಿಯಲ್ಲಿ ಮಾಡಿದಂಥ ಬತ್ತಿ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ. ನಾನೇನು ಮಾಡ್ತೀನಿ ಗೊತ್ತಾ, ಮಂತ್ರಾಲಯಕ್ಕೆ ಹೋದಾಗ ಈ ಥರ ಹತ್ತಿ ಅಲ್ಲಿ ಬೆಳೀತಾರೆ, ಅದನ್ನು ತೊಗೊಂಡು ಬಂದು ಹಾಲಲ್ಲಿ ಅದ್ದಿ ಈ ಥರ ಬತ್ತಿ ಮಾಡಿಟ್ಕೋತೀನಿ. ಫ್ರೀಯಾಗಿ ಕೂತಿದ್ದಾಗ ಏನಾದರೂ ಇದ್ದಾಗ ದೇವರಿಗೆ ಅಂತ ಈ ಥರ ಬತ್ತಿ ಮಾಡ್ಕೋತೀನಿ. ಆದರೆ ಎಲ್ರಿಗೂ ಸಮಯ ಇರಬೇಕಲ್ಲ, ಅದಕ್ಕೆ ಏನು ಮಾಡ್ತೀರಾ, ಅಂಗಡೀಲಿ ಹೋಗಿ ಬತ್ತಿ ತರ್ತೀರಾ. ಆ ಬತ್ತಿ ತರಬೇಡಿ. ನೋಡಿ, ಈ ಥರ ಬತ್ತಿ ಇದು ಸಿಂಥೆಟಿಕ್ಕು, ಅಂದರೆ ಹಾಸ್ಪಿಟಲಲ್ಲಿ ಬರೋ ಬ್ಯಾಂಡೇಜ್ ಇರುತ್ತಲ್ಲ, ಆ ಸಿಂಥೆಟಿಕ್ಕಿಂದ ಮಾಡಿರೋ ಬತ್ತಿಗಳಿದು. ಇದನ್ನು ಹಚ್ಚಬಾರ್ದು. ನಾನು ಇವಾಗ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದೇ ಥರ ನಾಟಿ ಬತ್ತಿ ಅಂತ ಸಿಗತ್ತೆ, ಇದನ್ನು ತಂದು ನೀವು ಹಚ್ಬೋದು. ನಾನು ಇವಾಗ ದೀಪ ಹಚ್ಚಬೇಕಾದ್ರೆ ಎರಡು ಬತ್ತಿ ಹಾಕಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಎರಡು ಕೈಯಲ್ಲಿ ಅಂಗೈಯಲ್ಲಿ ಒಸಿತಾರೆ ಬತ್ತಿನ, ಹಂಗೆ ಒಸಿಬಾರ್ದು. ಬತ್ತಿನ ನೋಡಿ ಈ ಥರ ಒಂದೇ ಬಲಗೈಯಲ್ಲೇನೆ ಈ ಥರ ತುದಿ ಮಾಡಿಕೊಂಡು ಹಿಂಗೆ ಹಿಂಗೊಸ್ತು ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿ ಹಾಕಿಟ್ಕೋಬೇಕು. ದೀಪನ ಯಾವತ್ತೂ ಕ್ಲೀನಾಗೇ ತೊಳಿಬೇಕು. ನೋಡಿ, ಇದು ರಾಯರಿಗೆ ನಾನು ತುಪ್ಪದ ದೀಪ ಹಚ್ತೀನಿ, ಇದು ಎರಡು ಎಣ್ಣೆ ದೀಪ ಹಚ್ತೀನಿ. ಪ್ರತಿ ದಿನನೂ ದೀಪ ತೊಳೆದು ಹಚ್ಚಬೇಕು. ನನಗೆ ಗೊತ್ತಿರೋ ಅಷ್ಟು ಹೇಳಿದ್ದೀನಿ. ಜೈ ಶ್ರೀರಾಮ್, ಜೈ ಗುರುದೇವ.